ಸ್ನೇಹಿತರೆ, ಇತ್ತೀಚೆಗೆ ration card ಬಗ್ಗೆ ಅಂದ್ರೆ ಅಕ್ಕಿಯನ್ನ ತಗೊಳ್ಳೋದ್ರ ಬಗ್ಗೆ, ರೇಷನ್ ಅನ್ನ ಪಡ್ಕೊಳ್ಳೋದ್ರ ಬಗ್ಗೆ ಒಂದು ನ್ಯೂಸ್ ವೈರಲ್ ಆಗ್ತಾ ಇದೆ, ಒಂದು ನ್ಯೂಸ್ ಸ್ಪ್ರೆಡ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಇದು ಸಾಕಷ್ಟು ಚರ್ಚೆ ಆಗ್ತಿರುವಂತದ್ದು. ಸೊ ಇದ್ರ ಬಗ್ಗೆ ನೀವು ಸ್ಪಷ್ಟನೆಯನ್ನ ಅಂದ್ರೆ ಒಂದು ಕ್ಲಾರಿಟಿಯನ್ನ ತಿಳ್ ತಿಳ್ಕೊಳ್ಳೇಬೇಕು. ಸೊ ಏನು ಅಂದ್ರೆ, ಸೊ ಈ ಆದಾಯ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡ್ಬೇಕು ಅಂದ್ರೆ ಎಲ್ಲಿ ಅಂದ್ರೆ ನ್ಯಾಯಬೆಲೆ ಅಂಗಡಿಯಲ್ಲಿ ಆದಾಯ ಪ್ರಮಾಣ ಪತ್ರ. ಈಗ ration card ನಲ್ಲಿ ಯಾರ್ಯಾರೆಲ್ಲ ಸದಸ್ಯರು ಇದ್ದೀರಾ ಅಂದ್ರೆ ರೇಷನ್ ಕಾರ್ಡಿನಲ್ಲಿ ಯಾರ ಹೆಸರು ಇದೆ, ಎಷ್ಟು ಜನರ ಹೆಸರು ಇರುತ್ತೆ, ಅವರ ಎಲ್ಲರ ಒಂದು ಆದಾಯ ಪ್ರಮಾಣ ಪತ್ರವನ್ನ ಕಡ್ಡಾಯವ ಕಡ್ಡಾಯವಾಗಿ ನ್ಯಾಯಬೆಲೆ ಅಂಗಡಿಯಲ್ಲಿ ಸಬ್ಮಿಟ್ ಮಾಡಬೇಕು ಅನ್ನುವಂತಹ ಒಂದು ನ್ಯೂಸ್ ಸ್ಪ್ರೆಡ್ ಆಗ್ತಾ ಇದೆ. ಸೊ ಒಂದ್ ವೇಳೆ ಸಬ್ಮಿಟ್ ಮಾಡಿಲ್ಲ ಅಂದ್ರೆ ರೇಷನ್ ಸಿಗೋದಿಲ್ಲ, ಅಂದ್ರೆ ಅಕ್ಕಿ ಸಿಗೋದಿಲ್ಲ ಅನ್ನುವಂತಹ ನ್ಯೂಸ್ ಸ್ಪ್ರೆಡ್ ಆಗ್ತಾ ಇದೆ. ಹಾಗಾದ್ರೆ ಇದು ಕಡ್ಡಾಯವಾಗಿ ಮಾಡ್ಲೇಬೇಕಾ ಅಥವಾ ಇಲ್ವಾ? ಇದು ಆ ಫೇಕ್ ನ್ಯೂಸಾ ಅಥವಾ ಒಂದು ರಿಯಲ್ ನ್ಯೂಸಾ? ಆದಾಯ ಪ್ರಮಾಣ ಪತ್ರ ಅಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡ್ಲೇಬೇಕಾ ಅಂದ್ರೆ ಕೊಡ್ಲೇಬೇಕಾ? ಇದ್ರ ಬಗ್ಗೆ ಸ್ವತಃ ಆಹಾರ ಸಚಿವರಾದಂತಹ kh muniyappa ಅವರೇ ಒಂದು ಕ್ಲಾರಿಫಿಕೇಶನ್ ಅನ್ನ, ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದರ ಜೊತೆಯಲ್ಲಿ ration card ಪರಿಷ್ಕರಣೆ ಮಾಡಿದ್ರಲ್ವಾ, ಸೊ ಇವಾಗ ration card ಪರಿಷ್ಕರಣೆ ಮಾಡ್ತಾ ಇದ್ದಾರಾ, ಬಿ ಪಿ ಎಲ್ ಇಂದ ಎ ಪಿ ಎಲ್ ಗೆ ಮಾಡ್ತಾ ಇದ್ದಾರಾ ಅಥವಾ ಪರಿಷ್ಕರಣೆಯನ್ನ ಮಾಡ್ತಾ ಇದ್ದಾರಾ, ಇದ್ರ ಬಗ್ಗೆನೂ ಕೂಡ ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನೆಲ್ಲ ಏನೇನೆಲ್ಲ ಒಂದು ಕ್ಲಾರಿಫಿಕೇಶನ್ ಅನ್ನ, ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಮೊದಲನೇದಾಗಿ ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ, ಯಾಕೆ ಅಂತಂದ್ರೆ ಕಳೆದ ಒಂದು ಐದು ಐದರಿಂದ ಆರು ದಿನದಿಂದ ಯಾವುದೇ ವಿಡಿಯೋಸ್ ಆಗ್ಲಿ, ಯಾವುದೇ ಅಪ್ಡೇಟ್ ಆಗ್ಲಿ ಅಥವಾ ಯಾವುದೇ ಇನ್ಫಾರ್ಮೇಶನ್ ಅನ್ನ ನಿಮ್ಗೆ ಕೊಡೋದಕ್ಕೆ ಆಗಿರ್ಲಿಲ್ಲ. ಯಾಕೆ ಅಂದ್ರೆ ಸ್ವಲ್ಪ ಬೇರೆ ಕೆಲಸಗಳಿದ್ದ ಕಾರಣ ಸೊ ಆ ಒಂದು ಅಪ್ಡೇಟ್ ಅನ್ನ, ಹೊಸ ಹೊಸ ಮಾಹಿತಿಗಳನ್ನ ನಿಮ್ಗೆ ಕೊಡೋದಕ್ಕೆ ಆಗಿರ್ಲಿಲ್ಲ. ಬಟ್ ಇನ್ ಮುಂದೆ ನಿಮ್ಗೆ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಗಳು ಮತ್ತೆ ವಿಡಿಯೋಸ್ಗಳು ಬರ್ತಾ ಇರುತ್ತೆ ಅಂತ ಹೇಳ್ತಾ, ಸೊ ಮೊದಲು ಯಾವ ರೀತಿ ಸಪೋರ್ಟ್ ಕೊಡ್ತಾ ಇದ್ರಿ ಅದೇ ರೀತಿಯಾಗಿ ನಿಮ್ಮ ಸಪೋರ್ಟ್ ಇರ್ಲಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋವನ್ನು ಕಂಟಿನ್ಯೂ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇದೇ ರೀತಿಯಾದಂತಹ ಅಪ್ಡೇಟ್ಗಳನ್ನ, ಹೊಸ ಹೊಸ ಮಾಹಿತಿಗಳನ್ನ ಪಡಿಬೇಕು ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಓಕೆ ಸ್ನೇಹಿತರೆ, ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಕ್ಲಾರಿಫಿಕೇಶನ್ ಅನ್ನ ಕೊಡೋದಾದ್ರೆ ಇಲ್ಲಿ ಒಂದು ನ್ಯೂಸ್ ವೈರಲ್ ಆಗಿತ್ತು. ರೇಷನ್ ಕಾರ್ಡಿನಲ್ಲಿ ಯಾರ್ದೆಲ್ಲ ಹೆಸರು ಇದೆ ಅವರ ಎಲ್ಲರ ಹೆಸರಿನಲ್ಲಿರುವಂತಹ ಒಂದು ಆದಾಯ ಪ್ರಮಾಣ ಪತ್ರ ಅಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಕಡ್ಡಾಯವಾಗಿ ಸಬ್ಮಿಟ್ ಮಾಡಬೇಕು ನ್ಯಾಯಬೆಲೆ ಅಂಗಡಿಯಲ್ಲಿ ಅನ್ನುವಂತಹ ಒಂದು ನ್ಯೂಸ್ ವೈರಲ್ ಆಗಿತ್ತು. ಸೊ ಇದಕ್ಕೆ ಈಗ kh muniyappa ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಯಾವುದೇ ರೀತಿಯಾದಂತಹ ಆದಾಯ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡುವಂತಹ ಅವಶ್ಯಕತೆ ಇಲ್ಲ ಅನ್ನುವಂತಹ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಯಾರು ಕೂಡ ಆದಾಯ ಪ್ರಮಾಣ ಪತ್ರವನ್ನ ಅಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡುವಂತಹ ಅವಶ್ಯಕತೆ ಇಲ್ಲ. ಸೊ ಅದರ ಜೊತೆಯಲ್ಲಿ ಮತ್ತೊಂದು ವಿಷಯದ ಬಗ್ಗೆನೂ ಕೂಡ ಇಲ್ಲಿ ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿದ್ದಾರೆ. ಏನು ಅಂದ್ರೆ, ಯಾರ ಹತ್ರ ration card ಇದೆ ಯಾರಿಗೂ ಕೂಡ ತೊಂದರೆ ಇಲ್ಲ, ನ್ಯಾಯಬೆಲೆ ಅಂಗಡಿಯಲ್ಲಿ ಕೇಳಿದ್ರೆ ಅಲ್ಲಿ ರೇಷನ್ ಅನ್ನ ಕೊಡ್ತಾರೆ, ಅಂದ್ರೆ ಅಕ್ಕಿಯನ್ನ ಕೊಡ್ತಾರೆ. ಇನ್ಕಮ್ ಸರ್ಟಿಫಿಕೇಟ್ ಅನ್ನು ಸಬ್ಮಿಟ್ ಮಾಡುವಂತದ್ದು, ಅಥವಾ ಇನ್ನೊಂದೇನೋ ಮಾಡುವಂತದ್ದು ಅಥವಾ ration card ಕ್ಯಾನ್ಸಲ್ ಆಗಿರುವಂತದ್ದು, ಈ ರೀತಿಯಾಗಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಯಾರ ಹತ್ರ ration card ಇದೆ ಅವರು ನ್ಯಾಯಬೆಲೆ ಅಂಗಡಿಯಲ್ಲಿ ಹೋಗಿ ರೇಷನ್ ಕೇಳಿದ್ರೆ ಕೊಡ್ತಾರೆ. ಕೆಲವು ದಿನಗಳ ಹಿಂದೆ ಪರಿಷ್ಕರಣೆ ಮಾಡೋದಕ್ಕೆ, ಅಂದ್ರೆ ration card ಗಳನ್ನ ಪರಿಷ್ಕರಣೆ ಮಾಡೋದಕ್ಕೆ ಮುಂದಾಗಿದ್ವಿ, ಅಂದ್ರೆ ಪರಿಷ್ಕರಣೆಗೆ ಮಾಡೋದಕ್ಕೆ ಹೊರಟಿದ್ವಿ. ಆದ್ರೆ ಅಲ್ಲಿ ಏರುಪೇರು ಆಯ್ತು, ಅಂದ್ರೆ ಏನೇನೋ ಆಯ್ತು. ಬಿ ಪಿ ಎಲ್ ನವರು ಕೆಲವರಿಗೆ ಸಂಕಷ್ಟ ಆಯ್ತು, ಅಂದ್ರೆ ಬಿ ಪಿ ಎಲ್ ನವ್ರಿಗೆ, ಅಂದ್ರೆ ಬಿ ಪಿ ಎಲ್ ಕಾರ್ಡ್ ಇದ್ದಂತವ್ರಿಗೆ ಸ್ವಲ್ಪ ಅವ್ರಿಗೆ ತೊಂದರೆ ಆಯ್ತು, ಅಂದ್ರೆ ಕಾರ್ಡ್ ಕ್ಯಾನ್ಸಲ್ ಆಯ್ತು, ಮತ್ತೆ ಎ ಪಿ ಎಲ್ ಆಯ್ತು, ಈ ರೀತಿಯಾಗಿರುವಂತಹ ತೊಂದರೆಗಳು ಆದವು. ಆದ್ರೆ ಅದನ್ನ ಈಗ ನಾವು ಕೈ ಬಿಟ್ಬಿಟ್ಟಿದೀವಿ. ಸೊ ಯಾವುದೇ ರೀತಿಯಾದಂತಹ ಅದನ್ನ ಮುಂದುವರಿಸ್ತಿಲ್ಲ. ಸೊ ಮೊದಲು ಯಾವ ರೀತಿ B P L ration card ಮತ್ತೆ A P L ration card ಯಾವ ಯಾವ ರೀತಿ ಇತ್ತು ಅದೇ ರೀತಿ ಯಥಾವತ್ತಾಗಿ ಇರುತ್ತೆ. ಸೊ ಯಾವುದೇ ರೀತಿಯಾದಂತಹ ಚೇಂಜಸ್ ಇಲ್ಲ. ಬಿ ಪಿ ಎಲ್ ಇದ್ರೆ ಬಿ ಪಿ ಎಲ್ ಇರುತ್ತೆ, ಎ ಪಿ ಎಲ್ ಇದ್ರೆ ಎ ಪಿ ಎಲ್ ಇರುತ್ತೆ. ಬಿ ಪಿ ಎಲ್ ಇಂದ ಎ ಪಿ ಎಲ್ ಆಗೋದು ಅಥವಾ A P L card cancel ಆಗಿರುವಂತದ್ದು, ಈ ರೀತಿಯಾಗಿ ಯಾವುದು ಕೂಡ ನಾವು ಸದ್ಯಕ್ಕೆ ಪರಿಷ್ಕರಣೆ ಮಾಡ್ತಾ ಇಲ್ಲ. ಸಂಪೂರ್ಣವಾಗಿ ನಾವು ಪರಿಷ್ಕರಣೆಯನ್ನ ಸ್ಟಾಪ್ ಮಾಡಿದ್ದೀವಿ. ಬಿ ಪಿ ಎಲ್ ಕಾರ್ಡ್ ಕೂಡ ರದ್ದಾಗ್ತಾ ಇಲ್ಲ ಅಥವಾ ಎ ಪಿ ಎಲ್ ಕಾರ್ಡ್ ಕೂಡ ರದ್ದಾಗ್ತಾ ಇಲ್ಲ ಅಥವಾ ಅದನ್ನ ಪರಿಷ್ಕರಣೆಯನ್ನು ಕೂಡ ಮಾಡ್ತಾ ಇಲ್ಲ. ಆದ್ರೆ ಬಿ ಪಿ ಎಲ್ ಕಾರ್ಡ್ ಇರುವಂತವ್ರು ಆರಾಮಾಗಿ ಹೋಗಿ ನೀವು ನ್ಯಾಯಬೆಲೆ ಅಂಗಡಿಯಲ್ಲಿ ರೇಷನ್ ಅನ್ನ ಪಡ್ಕೋಬಹುದು, ಯಾವುದೇ ರೀತಿ ತೊಂದರೆ ಇಲ್ಲ. ರದ್ದು ಆಗಿರುವಂತದ್ದು ಅಥವಾ ಚೇಂಜ್ ಆಗಿರುವಂತದ್ದು ಎ ಪಿ ಎಲ್ಗೆ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ, ನೀವು ರೇಷನ್ ಅನ್ನ ತಗೋಬಹುದು ಅನ್ನುವಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಇಬ್ಬರಿಗೆ ಮಾತ್ರ ration card ಸಿಗೋದಿಲ್ಲ, ಅದೆಲ್ಲ ನಿಮ್ಗೆ ಗೊತ್ತೇ ಇರುವಂತದ್ದು. ಮೊದಲನೇದಾಗಿ ಗವರ್ನಮೆಂಟ್ ಜಾಬ್ ಅಲ್ಲಿ ಇರುವಂತವ್ರು, ಇನ್ನು ಎರಡನೇದಾಗಿ I T ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಅನ್ನ, ಆದಾಯ ತೆರಿಗೆಯನ್ನ ಯಾರು ಪಾವತಿ ಮಾಡ್ತಾರೆ, ಸೊ ಈ ಇಬ್ಬರಿಗೆ ಮಾತ್ರ ration card B P L ಸಿಗೋದಿಲ್ಲ. ಆದ್ರೆ ಅವ್ರಿಗೆ ಬಿ ಎ ಪಿ ಎಲ್ ಆಗುತ್ತೆ, ಬಿ ಪಿ ಎಲ್ ಕಾರ್ಡ್ ಸಿಗೋದಿಲ್ಲ, ಅವ್ರಿಗೆ ಎ ಪಿ ಎಲ್ ಆಗಿ ಕನ್ವರ್ಟ್ ಆಗುತ್ತೆ. ಉಳಿದಂತಹ ಎಲ್ಲರಿಗೂ ಈ ಇಬ್ಬರಿಗೆ ಬಿಟ್ಟು ಆ ಗವರ್ನಮೆಂಟ್ ಎಂಪ್ಲಾಯೀಸ್ ಹಾಗೇನೆ ಆ I T ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಅನ್ನ ಪೇ ಮಾಡುವಂತವ್ರು, ಈ ಇಬ್ಬರನ್ನು ಬಿಟ್ಟು ಬೇರೆಯವ್ರಿಗೆ ಯಾವುದೇ ತೊಂದರೆ ಇಲ್ಲ, ಯಥಾವತ್ತಾಗಿ ಮೊದಲು ಯಾವ ರೀತಿ ಇತ್ತೋ ಅದೇ ರೀತಿ ಇರುತ್ತೆ ಅನ್ನುವಂತಹ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ B P L ration card ಇರುವಂತವ್ರಿಗೆ ಒಂದು ಬಿಗ್ ರಿಲೀಫ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ ಆದಾಯ ಪ್ರಮಾಣ ಪತ್ರವನ್ನು ಸಬ್ಮಿಟ್ ಮಾಡ್ಬೇಕು ಅನ್ನುವಂತಹ ಒಂದು ನ್ಯೂಸ್ ವೈರಲ್ ಆಗಿತ್ತು, ಇವಾಗ ಅದ್ ಬೇರೆ ಮಾಡ್ಬೇಕಾ ಅನ್ನುವಂತಹ ಒಂದು ಚಿಂತೆನೂ ಕೂಡ B P L ration card ಇರುವಂತವ್ರಿಗೆ ಬಂದಿತ್ತು ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಒಂದು ಬಿಗ್ ರಿಲೀಫ್ ಅನ್ನ ಕೊಟ್ಟಿದ್ದಾರೆ. ಆ ಯಾವುದೇ ರೀತಿಯಾದಂತಹ ಆದಾಯ ಪ್ರಮಾಣ ಪತ್ರವನ್ನು ಸಬ್ಮಿಟ್ ಮಾಡುವಂತಹ ಅವಶ್ಯಕತೆ ಇಲ್ಲ. ಸೊ ಇದಿಷ್ಟು kh muniyappa ಅವರು ಕೊಟ್ಟಿರುವಂತಹ ಸ್ಪಷ್ಟನೆ ಆಗಿರುತ್ತೆ. ಸೊ ಇಲ್ಲಿ ನಿಮ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಸೊ ಇದೇ ರೀತಿಯಾಗಿರುವಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ಆ, ಮುಂದೆ ಬರುವಂತಹ ವಿಡಿಯೋಸ್ ಅನ್ನ ನೋಡ್ತಾ ಇರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much, thank you for watching.